Agni, forever on fire.
Photo ಸ್ಟುಡಿಯೋಗೆ ನುಗ್ಗಿ ಹಣ ಕದ್ದು ಎಸ್ಕೇಪ್ ಆಗಿದ್ದಾನೆ ಕಳ್ಳ. ಸ್ಟುಡಿಯೋ ಮಾಲೀಕರು ಇಲ್ಲದನ್ನ ಗಮನಿಸಿ ಕಳ್ತನ ಆಗಿದೆ. HD ಕೋಟೆ ಪಟ್ಟಣದ VS ಸ್ಟುಡಿಯೋದಲ್ಲಿ ಆಗಿರುವಂತಹ ಕಳ್ತನ ಇದು. ಕಳ್ಳತನದ ಕರಾಮತ್ತು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹಾಡ ಹಗಲೇನೆ ಸುಮಾರು 5,000 ಹಣವನ್ನ ಕಳ್ಳ ಕದ್ಕೊಂಡು ಹೋಗಿದ್ದಾನೆ. ಅಂದ್ರೆ ಫೋಟೋ ಸ್ಟುಡಿಯೋಗೆ ಬಂದಿದ್ದಾನೆ, ಆ ಕಡೆ ಈ ಕಡೆ ನೋಡಿದಾನೆ, ಮಾಲೀಕ ಇಲ್ಲದನ್ನ ಗಮನದಲ್ಲಿಟ್ಕೊಂಡು ಕಳ್ತನ ಆರಾಮಾಗಿ ಮಾಡಬಹುದು ಅಂತೇಳಿ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾನೆ. ಒಂದು 5,000 ರೂಪಾಯಿ ಕದ್ಕೊಂಡು ಹೋಗಿದ್ದಾನೆ. ಆದ್ರೆ ಈತ ಕದ್ದಂಥ ಆ ದೃಶ್ಯ ಸಿಸಿ ಕ್ಯಾಮ್ರಾದಲ್ಲಿ ಸರಿಯಾಗಿದೆ. ಹಾಡ ಹಗಲೇನೆ ನಡೆದಿರುವಂತಹ ಕಳ್ಳತನ ಇದು. ಫೋಟೋ ಸ್ಟುಡಿಯೋಗೆ ನುಗ್ಗಿ ಕಳ್ಳತನ ಮಾಡಿರುವಂತಹ ಘಟನೆ HD ಕೋಟೆ ಪಟ್ಟಣದ VS ಸ್ಟುಡಿಯೋದಲ್ಲಿ ನಡೆದಿದೆ. ಮಾಲೀಕರು ಇಲ್ಲದೆ ಇರುವಂತಹ ಸಮಯವನ್ನ ನೋಡಿಕೊಂಡು ಈ ರೀತಿ ಕಳ್ಳತನ ಮಾಡಿದ್ದಾನೆ ಕಳ್ಳ. ಮೈಸೂರಿನ HD ಕೋಟೆ ಪಟ್ಟಣದ VS ಸ್ಟುಡಿಯೋದ ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಮೊದಲಿಗೆ ಸ್ಟುಡಿಯೋದೊಳಗೆ ಎಂಟ್ರಿ ಕೊಟ್ಟಿದ್ದಾನೆ, ಆ ಕಡೆ ಈ ಕಡೆ ನೋಡಿದ್ದಾನೆ, ಯಾರು ಮಾಲೀಕರ ಹೆಂಗೂ ಇಲ್ಲ ಸ್ಟುಡಿಯೋದಲ್ಲಿ ಅಂತ ಹೋಗಿ ಗಲ್ಲಾ ಪೆಟ್ಟಿಗೆಗೆ ಕೈ ಹಾಕಿ ಒಂದು 5,000 ರೂಪಾಯಿ ಕದ್ಕೊಂಡು ಹೋಗಿದ್ದಾನೆ. ಆ ದೃಶ್ಯ CCTVಯಲ್ಲಿ ಸೆರೆಯಾಗಿದೆ. ನೋಡಿ, ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ವ್ಯಕ್ತಿಯೋರ್ವ ಸ್ಟುಡಿಯೋದೊಳಗೆ ಎಂಟ್ರಿ ಕೊಟ್ಟಿದ್ದಾನೆ. ಅದಾದ ಬಳಿಕ ಅಲ್ಲಿ ಮಾಲೀಕರು ಯಾರೂ ಕೂಡ ಇಲ್ಲ, ಯಾರೂ ಅಲ್ಲಿ ಕೂತ್ಕೊಂಡು ಇಲ್ಲ, ಒಳಗಡೆ ಕೂಡ ಯಾರೂ ಇಲ್ಲ ಅನ್ನೋದನ್ನ ಗಮನಿಸ್ತಾ ಇದ್ದಂತೆ ಅಲ್ಲಿದ್ದಂಥ ಒಂದು 5,000 ರೂಪಾಯಿ ದುಡ್ಡನ್ನು ಕತ್ಕೊಂಡು ಕಳ್ಳ ಎಸ್ಕೇಪ್ ಆಗಿದ್ದಾನೆ. ಇದೇನು ರಾತ್ರಿ ಸಮಯದಲ್ಲಿ ಆಗಿರುವಂಥ ಘಟನೆ ಅಲ್ಲ, ಹಾಡ ಹಗಲೇನೆ ಒಂದು 5,000 ರೂಪಾಯಿನ ಕಳ್ಳ ಕದ್ಕೊಂಡು ಹೋಗಿದ್ದಾನೆ. HD ಕೋಟೆಯ VS ಸ್ಟುಡಿಯೋದಲ್ಲಿ ಆಗಿರುವಂಥ ಘಟನೆ.